ಪೋಸ್ಟ್ ಮಾರ್ಟಮ್ ಆದ್ಮೇಲೆ ಪರಿಹಾರ ಕೊಡ್ತೀಯ ನೀನು? ಏನ್ ನಿಮ್ಮ ಅಪ್ಪನ ಮನೇಲಿ ಕೊಡ್ತೀಯ ನೀನು? ಸಾವು ಅಂತ ಗೊತ್ತಿಲ್ಲ, ಅದು ಆನೆದು ಅಂತ ಗೊತ್ತಿಲ್ಲ. ಏ ದುಡ್ಡು ಹುಷಾರ ಮಾತಾಡು. ಫಸ್ಟ್ ಬಂದು ಸಮನ್ವಯದಿಂದ ಇಲ್ಲಿ ನಿಂತ್ಕೊಂಡು ಪ್ರಾಬ್ಲಮ್ ಸಾಲ್ವ್ ಮಾಡೋದನ್ನ ಕಲ್ತ್ಕೋಬೇಕು.
ಬಿಜೆಪಿಯ ಬೇಲೂರು ಶಾಸಕ HK Suresh ಮತ್ತೆ ಸದ್ದು ಮಾಡಿದ್ದಾರೆ. ಮೊದಲ ಬಾರಿಗೆ ದೊಡ್ಡ ಸುದ್ದಿ ಅಂತ ಆಗಿದ್ದು ಹಾಸನಾಂಬ ಜಾತ್ರೆಯ ಸಮಯದಲ್ಲಿ. ಶಾಸಕನಾದ ನನಗೆ ಸರಿಯಾದ ಗೌರವ ಕೊಡಲಿಲ್ಲ, ದೇವಿಯ ದರ್ಶನ ಮಾಡಿಸ್ಲಿಲ್ಲ ಅಂತ ಹಾಸನಾಂಬೆಯ ಎದುರು ನಿಂತು ಜಿಲ್ಲಾಧಿಕಾರಿ ಸತ್ಯಭಾಮ ಅವರೊಟ್ಟಿಗೆ ಮತ್ತು ತಮ್ಮದೇ ಪಕ್ಷದ ಭಿನ್ನ ದನಿ ಪ್ರೀತಮ್ ಗೌಡರ ಜೊತೆಗೆ ಜಗಳಕ್ಕೆ ಬಿದ್ದಿದ್ದರು. ಸುರೇಶ್ ಅವರ ನಡವಳಿಕೆ ಬಗ್ಗೆ, ಅವರ ಜೋರು ದನಿಯ ಬಗ್ಗೆ ಪ್ರಶ್ನೆ ಮಾಡಲೇಬೇಕು ನಿಜ. ರಾಜಕೀಯವಾಗಿ ತನಗೆ ಸಿಗಬೇಕಾದ ಗೌರವ ಸಿಗುತ್ತಿಲ್ಲ ಅಂದಾಗ ಸಾಮಾನ್ಯವಾಗಿ ಪ್ಲ್ಯಾಂಡ್ ಅಲ್ಲದ ಉದ್ಯಮಿಯೊಬ್ಬ ನಡೆದುಕೊಳ್ಳುವಂತೆ ಸುರೇಶ್ ನಡೆದುಕೊಂಡಿದ್ದಾರೆ. ಆದರೆ ಈಗ ಸುದ್ದಿ ಆಗಿದ್ದು ಬೇರೆ ವಿಚಾರಕ್ಕೆ. ಬಿಕ್ಕೋಡಿನಲ್ಲಿ ವೃದ್ಧೆಯೊಬ್ಬರನ್ನ ಆನೆ ತುಳಿದು ಸಾಯಿಸಿದ ಘಟನೆಯ ದಿನ ಶಾಸಕರು ಆಕ್ಟಿವ್ ಆಗಿದ್ದಾರೆ. ಬೆಳ್ಳಂಬೆಳಗ್ಗೆ ಸ್ಥಳಕ್ಕೆ ಬಂದು ಅರಣ್ಯ ಇಲಾಖೆಯ DFO ಅವರಿಗೆ ಕಾಲ್ ಮಾಡಿದ್ದಾರೆ. ತಕ್ಷಣ ಸ್ಥಳಕ್ಕೆ ಬರಬೇಕು ಮತ್ತು ಈಗಲೇ ಪರಿಹಾರ ಘೋಷಿಸಬೇಕು ಅಂತ ಹೇಳಿದ್ದಾರೆ. ಅದಕ್ಕೆ ಪ್ರತಿಯಾಗಿ DFO Saurabh, ನಾನೀಗ ಮೀಟಿಂಗಲ್ಲಿದ್ದೀನಿ, ACF ಬರ್ತಿದ್ದಾರೆ ಮತ್ತು ಪರಿಹಾರ ಕೊಡೋಕ್ಕೆ ಮೊದಲು ಪೋಸ್ಟ್ ಮಾರ್ಟಮ್ ಆಗಬೇಕು ಅಂತ ಅಂದಿದ್ದಾರೆ. ಇದರಿಂದ ಕೆರಳಿದ ಸುರೇಶ್ ಅವರು ಸ್ಥಳಕ್ಕೆ DFO ಬಂದಾಗ ಎರ್ರ ಬಿರ್ರಿ ಕ್ಲಾಸ್ ತೆಗೆದುಕೊಂಡಿದ್ದಾರೆ.
ನೀನ್ ಶರ್ಟ್ ಪ್ಯಾಂಟ್ ಬಿಚ್ಚುತ್ತಾರೆ, ಗೊತ್ತಿರ್ಲಿ, ಪಬ್ಲಿಕ್ is supreme. ಏನಪ್ಪ DFO ಬರೇ ಇಲ್ಲಿ, ನೀನೇನೇ ಮಾತಾಡ್ತೀಯ ನೀನ್ ಬೆಳಗ್ಗೆ? ಅಲ್ಲಿ ಪೋಸ್ಟ್ ಮಾರ್ಟಮ್ ಆಗಬೇಕು ಸರ್, ಅದಾದ್ಮೇಲೆ ನಾವು ಪರಿಹಾರ ಕೊಡಬೇಕು. ನಿಮ್ಮ ತಾಯಿಗೆ ಏನಾರು ಆಗಿದ್ರೆ ಬಿಡ್ತಿದ್ದೇನೆ ನೀನು? ನೀನು ಅಧಿಕಾರ ಇದೆ ಅಂತ ದರ್ಪ ಮಾಡಿದ್ರೆ ಪಬ್ಲಿಕ್ ಎಗನೆಸ್ಟ್ ಆದ್ರೆ ಯಾರೂ ಇಲ್ಲ. Public is supreme.
ಕಾಡಾನೆ ಹಾಗೂ ಮಾನವ ಸಂಘರ್ಷದ ಹಿನ್ನೆಲೆ ಕುರಿತಾಗಿ ಗೊತ್ತಿರುವ ಯಾವುದೇ ನಾಯಕರಾದರೂ ಹೀಗೆ ನಡೆದುಕೊಳ್ತಾ ಇದ್ರು. ಹೀಗೆ ನಡೆದುಕೊಳ್ಳುವುದು ಬಿಟ್ಟರೆ ಸಕಲೇಶ್ಪುರ, ಬೇಲೂರು, ಆಲೂರು ತಾಲೂಕಿನ ನಾಯಕರುಗಳಿಗೆ ಬೇರೆ ದಾರಿಯೇ ಇಲ್ಲ ಎಂಬಂತಹ ವಾತಾವರಣ ನಿರ್ಮಾಣವಾಗಿದೆ. ಕುಳಿತು ಮಾತಾಡಿ ಸರಿ ಮಾಡೋಕೆ ಏನೂ ಇಲ್ಲ. ಸರ್ಕಾರ ಗಂಭೀರವಾಗಿ ಮಾಡಬೇಕಾದ ಕೆಲಸಗಳನ್ನ ಮಾಡಿಲ್ಲ. ಕಾಡಾನೆ ವಿಚಾರದಲ್ಲಿ ವಹಿಸಿದ ನಿರ್ಲಕ್ಷ್ಯ ಆ ಭಾಗಕ್ಕೆ ಹೋಗಿ ಬರುವ ಯಾರಾದರೂ ಪತ್ತೆ ಹಿಡಿಯುತ್ತಾರೆ. ಜನರಿಂದ ಆಯ್ಕೆಯಾಗಿ ಅವರ ಕಷ್ಟಕ್ಕೆ ನಿಲ್ಲಬೇಕಾದ ಶಾಸಕ ಆ ಸಮಯದಲ್ಲಿ ಅದಕ್ಕಿಂತ ಭಿನ್ನವಾಗಿ ಹೇಗೆ ವರ್ತಿಸಲು ಸಾಧ್ಯ? ಹಾಗಂತ ಸುರೇಶ್ ಮಾತಾಡಿದ್ದು ಸರಿ ಅಥವಾ ತಪ್ಪು ಎಂದು ಹೇಳುತ್ತಿಲ್ಲ. ಕಾಡಾನೆ ಸಮಸ್ಯೆಗೆ ಪರಿಹಾರವೇ ಇಲ್ಲದಿದ್ದಾಗ ಅಲ್ಲಿಂದ ಆಯ್ಕೆಯಾದ ಶಾಸಕರಾದರೂ ಏನು ಮಾಡಬೇಕು? ಮೊದಲೇ ಸಕಲೇಶ್ಪುರ ಭಾಗದ ನಾಯಕರುಗಳು ಮಾತೇ ಆಡದಂತೆ ಅರಣ್ಯ ಇಲಾಖೆ ಕೇಸ್ಗಳನ್ನು ಜಡಿದು ಬಾಯಿ ಮುಚ್ಚಿಸಿದೆ. ಹುರುಡಿ ವಿಶ್ವನಾಥ್ ತರಹದ ಸ್ಟ್ರಾಂಗ್ ಲೀಡರನ್ನೇ ಅರಣ್ಯ ಇಲಾಖೆ ಬಾಯಿ ಮುಚ್ಚಿಸಿದೆ ಅಂದರೆ ಅದರ ಶಕ್ತಿಯನ್ನು ನೀವು ಊಹಿಸಿ. ಇದೆಲ್ಲ ಹೀಗಾದರೆ ಅರಣ್ಯ ಇಲಾಖೆ ಏನು ಮಾಡಬೇಕು? ಸರ್ಕಾರ ಸೂಚಿಸಿದ್ದನ್ನು ಅಧಿಕಾರಿ ಮಾಡಬೇಕು. DC ಅಥವಾ DFO ಕೈಯಲ್ಲೂ ಕೂಡ ಇಂತಹ ಅವಘಡಗಳಿಗೆ ಪರಿಹಾರ ನೀಡುವ ಶಕ್ತಿ ಇಲ್ಲ. ಅವರು ಸಹ ಆ ಭಾಗದ ಶಾಸಕರಂತೆ 100% ಅಸಹಾಯಕರು. ಸದ್ಯಕ್ಕೆ ಉಳಿದಿರುವುದು ಅರಣ್ಯ ಇಲಾಖೆಯ ಅಧಿಕಾರಿಗಳು ಹೆಚ್ಚೆಚ್ಚು ಜನರ ಮಧ್ಯೆ ಉತ್ತಮ ಸಂಬಂಧ ಹೊಂದಬೇಕು. DC ತರಹ ಅಧಿಕಾರಿಗಳು ಕೂಡ ಯಾರಾದರೂ ಸತ್ತಾಗ ಹೋಗದೆ ತಿಂಗಳಿಗೊಮ್ಮೆ ಅಂತಹ ಕಾಡಾನೆ ಸಮಸ್ಯೆ ಇರೋ ಜಾಗಕ್ಕೆ ಹೋಗಿ ಅಲ್ಲಿನ ಸಮಸ್ಯೆಗಳನ್ನು ಆಲಿಸಬೇಕು. ಅರ್ಥಾತ್ ಜನರ ಮಧ್ಯ ನಿಲ್ಲಬೇಕು. ಹಾಗೆಯೇ ಶಾಸಕರಾದವರು, ಸಂಸದರು ಕೂಡ ಇದಕ್ಕೊಂದು ಪರಿಹಾರ ಕಂಡುಕೊಳ್ಳುವ ತನಕ ಜನರ ಮಧ್ಯೆ ನಿಂತು ನಿಮ್ಮ ಕಷ್ಟಗಳ ಜೊತೆಗೆ ನಾವಿದ್ದೇವೆ ಅನ್ನುವಂತಹ ಧೈರ್ಯವನ್ನು ತುಂಬಬೇಕು. ಇದರಿಂದ ಏನಾಗುತ್ತೆ ಅಂತ ನೀವು ಕೇಳಬಹುದು. ಒಮ್ಮೆ ಈ ಮೂರು ಜನ ಜನರ ಮಧ್ಯೆ ಹೋಗಿ ನಿಂತು ಜನರ ವಿಶ್ವಾಸ ಗಳಿಸಲಿ, ಆಗ ಇದರ ಮಹತ್ವ ಅರಿವಾಗುತ್ತದೆ. ಇದೆಲ್ಲ ಮಾಡದೆ ಯಾರಾದರೂ ಆನೆ ತುಳಿತಕ್ಕೆ ಸಿಕ್ಕಿ ವಿಕಾರವಾಗಿ ಸತ್ತಾಗ ಜಾಗಕ್ಕೆ ಹೋದರೆ ಪರಿಸ್ಥಿತಿ ಸುರೇಶ್ ನಡೆದುಕೊಂಡಕ್ಕಿಂತ ಭಿನ್ನವಾಗಿರಲು ಸಾಧ್ಯವಿಲ್ಲ. ಹಾಗಾಗಿ ಬಾಯಿಗೆ ಬಂದಂತೆ ಮಾತಾಡ್ತಾರೆ ಅಂತ ಸುರೇಶ್ ಅವರನ್ನು ಅಟ್ಯಾಕ್ ಮಾಡೋದು ಬಿಟ್ಟು ಅವರ ದನಿಯನ್ನು ಮತ್ತಷ್ಟು ಗಟ್ಟಿ ಮಾಡುವತ್ತ ಹೆಜ್ಜೆಯನ್ನಿಡಲಿ. ಈ ವಿಡಿಯೋ ಇಷ್ಟವಾದಲ್ಲಿ ನಮಗೆ ಸಪೋರ್ಟ್ ಮಾಡಲು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಹಾಗೆ ಜೇನುಗಿರಿ ಮುಂದಿನ ವಿಡಿಯೋಗಳನ್ನು ತಪ್ಪದೇ ವೀಕ್ಷಿಸಿ.